ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 31ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಕೆಲವು ಸ್ಟ್ರಕ್ಚರ್ಗಳನ್ನು ಕಲಿತು ಅವುಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲ ಸ್ಟ್ರಕ್ಚರ್ ಇದು. ಮೊದಲು ಹಿ ಬರಬೇಕು, ಆಮೇಲೆ ವಾಸ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಹೀಗೆ ಬಂದಾಗ ಕನ್ನಡದಲ್ಲಿ ಅವನು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದನು ಅಥವಾ ಇದ್ದಿದ್ದನು ಅನ್ನುವ ಅರ್ಥ ಸಿಗ್ತದೆ, ಆಯಿತಾ? ಈ ಸ್ಟ್ರಕ್ಚರ್ನಲ್ಲಿ ಹಿ ಅನ್ನುವಂಥದ್ದು ಸಬ್ಜೆಕ್ಟ್ ಆಗಿರ್ತದೆ, ಆಯಿತಾ? ಬನ್ನಿ ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ. ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಇದೆ. ಹಿ ಬರಬೇಕು, ವಾಸ್ ಬರಬೇಕು, ವರ್ಬಿನ ING ರೂಪ ಬರಬೇಕು. He was running ಅಂದರೆ ಅವನು ಓಡುತ್ತಾ ಇದ್ದನು ಅಥವಾ ಇದ್ದಿದ್ದನು ಅಂತ. ಇಲ್ಲಿ ಹಿ ಬಂತು, ವಾಸ್ ಬಂತು, ಹಿ ಬಂತು, ವಾಸ್ ಬಂತು, ಆಮೇಲೆ ರನ್ನಿಂಗ್ ವರ್ಬಿನ ING ರೂಪ ಬಂತು, ಆಯಿತಾ? ಹಿ ಅಂದರೆ ಅವನು, ವಾಸ್ ಅಂದರೆ ಇದ್ದನು ಅಥವಾ ಇದ್ದಿದ್ದನು, ರನ್ನಿಂಗ್ ಅಂದರೆ ಓಡುತ್ತಾ, ಸರಿನಾ? ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವಾಸ್ he catching ಅಂದರೆ ಅವನು ಹಿಡಿಯುತ್ತಾ ಇದ್ದಿದ್ದನೇ ಅಥವಾ ಇದ್ದನೇ. ವಾಸ್ he catching, ಅವನು ಹಿಡಿಯುತ್ತಾ ಇದ್ದಿದ್ದನೇ. ವಾಸ್ ಬಂತು, ಹಿ ಬಂತು, ವಾಸ್ ಬಂತು, ಹಿ ಬಂತು, ವರ್ಬಿನ ING ರೂಪ ಬಂತು, ಕ್ಯಾಚಿಂಗ್ ಬಂತು, ಆಯಿತಾ? ಹೀಗೆ ಬಂದಾಗ ಅದೊಂದು ಪ್ರಶ್ನೆಯಾಗಿ ಇರ್ತದೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಹಿ ಬರಬೇಕು, ಆಮೇಲೆ ವಾಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ he was not snoring ಅಂದರೆ ಅವನು ಗೊರಕೆ ಹೊಡೆಯುತ್ತಾ ಇರಲಿಲ್ಲ ಅಥವಾ ಇದ್ದಿರಲಿಲ್ಲ ಅಂತ. ಇಲ್ಲಿ ಹಿ ಬಂತು, ವಾಸ್ ಬಂತು, ನಾಟ್ ಬಂತು, ಹಿ ಬಂತು, ವಾಸ್ ಬಂತು, ನಾಟ್ ಬಂತು, ಆಮೇಲೆ ಸ್ನೋರಿಂಗ್ ಅನ್ನುವಂಥ ವರ್ಬಿನ ING ರೂಪ ಬಂತು. ಸ್ನೋರಿಂಗ್ ಅಂದರೆ ಗೊರಕೆ ಹೊಡೆಯುವುದು, ಆಯಿತಾ? ಸ್ನೋರಿಂಗ್ ಗೊರಕೆ ಹೊಡೆಯುತ್ತಾ, not snoring ಗೊರಕೆ ಹೊಡೆಯುತ್ತಾ ಇರಲಿಲ್ಲ, ಈ ರೀತಿ, ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಹಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವಾಸ್ he not walking, ಅವನು ನಡೆಯುತ್ತಾ ಇದ್ದಿರಲಿಲ್ಲವೇ ಅಥವಾ ಅವನು ನಡೆಯುತ್ತಾ ಇರಲಿಲ್ಲವೇ. ವಾಸ್ ಬಂತು, ಹಿ ಬಂತು, ನಾಟ್ ಬಂತು, ವಾಸ್ ಬಂತು, ಹಿ ಬಂತು, ನಾಟ್ ಬಂತು, ಆಮೇಲೆ ವಾಕಿಂಗ್ ವರ್ಬಿನ ING ರೂಪ ಬಂತು.
ಸರಿನಾ? ಸೊ ಈ ರೀತಿ ನಾವು he was ಅನ್ನು ಬಳಸ್ಕೊಂಡು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನ ವಾಕ್ಯಗಳನ್ನು ರಚಿಸ್ತೇವೆ. ಪುನಃ ಟೆನ್ಸ್ ಬಗ್ಗೆ ಮರೆತು ಬಿಡಿ, ಮುಂದೆ ಹೇಳ್ತೇನೆ. ಬಟ್ he was ಬಂದು ವರ್ಬಿನ ING ರೂಪವನ್ನು ರಚಿಸುವುದು ಹೀಗೆ, ಆಯಿತಾ? ಇಲ್ಲಿ ನೀವು ಪುನಃ ನಾನು ಮುಂಚೆ ಏನು ಹೇಳ್ಕೊಟ್ಟಿದ್ನೋ ಅಪ್ಲೈ ಮಾಡಬೇಕಿಲ್ಲಿ. ಹಿ ಬದಲು ಯಾವುದೇ ಒಬ್ಬ ಹುಡುಗನ ಹೆಸರನ್ನು ನೀವು ಹಾಕ್ಬೋದು ಇಲ್ಲಿ, ಆಯಿತಾ? Ravi was running, Ravi ಓಡುತ್ತಾ ಇದ್ದನು. Was Anil catching? Anil ಹಿಡಿಯುತ್ತಾ ಇದ್ದಿದ್ದನೇ? Manju was not snoring, Manju ಗೊರಕೆ ಹೊಡೆಯುತ್ತಾ ಇರಲಿಲ್ಲ. Was Vikram not walking? Vikram ನಡೆಯುತ್ತಿರಲಿಲ್ಲವೇ? ಈ ರೀತಿ. ಅರ್ಥ ಆಯ್ತಾ? ಸರಿ, ಇನ್ನು ನೆಕ್ಸ್ಟ್ she. ಹಿ ಬದಲು she. She ಬಂದು ವಾಸ್ ಬಂದು ವರ್ಬಿನ ING ರೂಪ ಬಂದರೆ ಅವಳು ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇದ್ದಳು ಅಥವಾ ಇದ್ದಿದ್ದಳು ಅನ್ನುವ ಅರ್ಥ ಸಿಗ್ತದೆ. ಆಯಿತಾ? ಉದಾಹರಣೆಗಳನ್ನು ನೋಡೋಣ. She was singing, positive ವಾಕ್ಯ. She was singing, ಅವಳು ಹಾಡುತ್ತಾ ಇದ್ದಿದ್ದಳು ಅಥವಾ ಹಾಡುತ್ತಾ ಇದ್ದಳು. ಶಿ ಬಂತು, ವಾಸ್ ಬಂತು, ಶಿ ಬಂತು, ವಾಸ್ ಬಂತು, ಆಮೇಲೆ ಸಿಂಗಿಂಗ್ ವರ್ಬಿನ ING ರೂಪ ಬಂತು. ಅವಳು ಹಾಡುತ್ತಾ ಇದ್ದಳು ಅಥವಾ ಇದ್ದಿದ್ದಳು. ಆಯಿತಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ವಾಸ್ ಬರಬೇಕು, ಶಿ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವಾಸ್ she solving? ಅವಳು ಪರಿಹರಿಸುತ್ತಾ ಇದ್ದಳೆ ಅಥವಾ ಇದ್ದಿದ್ದಳೆ? Was she solving? Was ಬಂತು, ಶಿ ಬಂತು, ವಾಸ್ ಬಂತು, ಶಿ ಬಂತು, ಆಮೇಲೆ ಸಾಲ್ವಿಂಗ್ ವರ್ಬಿನ ING ರೂಪ ಬಂತು. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಶಿ ಬರಬೇಕು, ವಾಸ್ ಬರಬೇಕು, ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. She was not meditating ಅಂದರೆ ಅವಳು ಧ್ಯಾನ ಮಾಡುತ್ತಾ ಇರಲಿಲ್ಲ. ಅವಳು ಧ್ಯಾನ ಮಾಡುತ್ತಾ ಇರಲಿಲ್ಲ. She was not meditating. She ಬಂತು, ವಾಸ್ ಬಂತು, ನಾಟ್ ಬಂತು, ಶಿ ಬಂತು, ವಾಸ್ ಬಂತು, ನಾಟ್ ಬಂತು, ಆಮೇಲೆ ಮೆಡಿಟೇಟಿಂಗ್ ವರ್ಬಿನ ING ರೂಪ ಬಂತು. ಆಯಿತಾ? ಕೊನೆಯಲ್ಲಿ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಶಿ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. Was she not thinking ಅಂದರೆ ಅವಳು ಯೋಚಿಸುತ್ತಾ ಇರಲಿಲ್ಲವೇ ಅಥವಾ ಇದ್ದಿರಲಿಲ್ಲವೇ?
Was she not thinking? ಈ ರೀತಿ. ಆಯಿತಾ? ಇಲ್ಲಿಯೂ ಕೂಡ ನೀವು ಎಲ್ಲೆಲ್ಲಿ ಶಿ ಬರ್ತದೆ ಅಲ್ಲಲ್ಲಿ ಹುಡುಗಿಯರ ಹೆಸರನ್ನು ಹಾಕ್ತಾ ಬರಬಹುದು. ಉದಾಹರಣೆಗೆ ಸಹನಾ ವಾಸ್ ಸಿಂಗಿಂಗ್, ಸಹನಾ ಹಾಡುತ್ತಾ ಇದ್ದಿದ್ದಳು. Was Anusha solving? Anusha ಪರಿಹರಿಸುತ್ತಾ ಇದ್ದಳೆ. Shilpa was not meditating. Shilpa ಧ್ಯಾನ ಮಾಡುತ್ತಿರಲಿಲ್ಲ. Was Anusha not thinking? Anusha ಯೋಚಿಸುತ್ತಾ ಇರಲಿಲ್ಲವೇ? ಈ ರೀತಿ. ಆಯಿತಾ? ಎಲ್ಲೆಲ್ಲಿ ಶಿ ಬರ್ತದೆ ಅಲ್ಲಿ ಹುಡುಗಿಯರ ಹೆಸರನ್ನು ಹಾಕ್ಬೋದು. ಅರ್ಥ ಆಯ್ತಾ? ನೆಕ್ಸ್ಟ್ it. It ಅನ್ನುವ ಪದ ಸಬ್ಜೆಕ್ಟ್ ಆಗಿ ಬರ್ತದೆ ಇಲ್ಲಿ. ಇಟ್ ಬಂದು ವಾಸ್ ಬಂದು ವರ್ಬಿನ ING ರೂಪ ಬಂದರೆ ಅದು ಅಥವಾ ಇದು ಕೆಲಸವನ್ನು ಮಾಡುತ್ತಾ ಇತ್ತು ಅಥವಾ ಇದ್ದಿತ್ತು ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ it was climbing, positive ವಾಕ್ಯದ ಸ್ಟ್ರಕ್ಚರ್. It was climbing, ಅದು ಹತ್ತುತ್ತಾ ಇತ್ತು. ಅದು ಹತ್ತುತ್ತಾ ಇತ್ತು. ಒಂದು ನಾಯಿ ಇತ್ತು, ಆ ನಾಯಿ ಹತ್ತುತ್ತಾ ಇತ್ತು. It was climbing. It ಬಂತು, ವಾಸ್ ಬಂತು, ಇಟ್ ಬಂತು, ವಾಸ್ ಬಂತು, ಕ್ಲೈಂಬಿಂಗ್ ವರ್ಬಿನ ING ರೂಪ ಬಂತು. ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಇಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ ವಾಸ್ it shaking? ಅದು ಅಥವಾ ಇದು ಅಲುಗಾಡುತ್ತಾ ಇತ್ತೆ ಅಥವಾ ಇದ್ದಿತ್ತೆ? Was it shaking? ಈ ವಾಷಿಂಗ್ ಮೆಷಿನ್ ಅಲುಗಾಡುತ್ತಾ ಇತ್ತೆ ಅಥವಾ ಇದ್ದಿತ್ತೆ? ವಾಸ್ ಬಂತು, ಇಟ್ ಬಂತು, ವಾಸ್ ಬಂತು, ಇಟ್ ಬಂತು, ಶೇಕಿಂಗ್ ವರ್ಬಿನ ING ರೂಪ ಬಂತು. ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಇಟ್ ಬರಬೇಕು, ಆಮೇಲೆ ವಾಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ it was not crawling ಅಂದರೆ ಅದು ಅಥವಾ ಇದು ಹರಿದಾಡುತ್ತಾ ಇರಲಿಲ್ಲ ಅಥವಾ ಇದ್ದಿರಲಿಲ್ಲ. It was not crawling. It ಬಂತು, ವಾಸ್ ಬಂತು, ನಾಟ್ ಬಂತು, ಇಟ್ ಬಂತು, ವಾಸ್ ಬಂತು, ನಾಟ್ ಬಂತು, ಕ್ರಾಲಿಂಗ್ ವರ್ಬಿನ ING ರೂಪ ಬಂತು. ಆಯಿತಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಇಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. Was it not clapping ಅಂದರೆ ಅದು ಅಥವಾ ಇದು ಚಪ್ಪಾಳೆ ತಟ್ಟುತ್ತಾ ಇರಲಿಲ್ಲವೇ ಅಥವಾ ಇದ್ದಿರಲಿಲ್ಲವೇ? Was it not clapping?
ಈ ರೀತಿ, ಸರಿನಾ? ಸೊ ಇಲ್ಲಿ ಎಲ್ಲ ಕಡೆ ಇಟ್ ಅನ್ನುವಂಥದ್ದು ಸಬ್ಜೆಕ್ಟ್ ಆಗಿದೆ, ಆಯಿತಾ? ನೆಕ್ಸ್ಟ್ ಸಿಂಗ್ಯುಲರ್ ಸಬ್ಜೆಕ್ಟ್ನ ಸ್ಟ್ರಕ್ಚರ್. ಇಲ್ಲಿ ಸಿಂಗ್ಯುಲರ್ ಸಬ್ಜೆಕ್ಟ್ ಬಂದು ವಾಸ್ ಬಂದು ವರ್ಬಿನ ING ರೂಪ ಬರ್ತದೆ. ಹೀಗೆ ಬಂದಾಗ ಕನ್ನಡದಲ್ಲಿ ಏಕವಚನದ ನಾಮಪದ ಯಾವುದೋ ಒಂದು ಕೆಲಸವನ್ನು ಮಾಡುತ್ತಾ ಇತ್ತು ಅಥವಾ ಇದ್ದಿತ್ತು ಅಥವಾ ಇದ್ದನು ಅಥವಾ ಇದ್ದಿದ್ದನು ಅಥವಾ ಇದ್ದಳು ಅಥವಾ ಇದ್ದಿದ್ದಳು ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ, your sister was studying ಅಂದರೆ ನಿನ್ನ ತಂಗಿ ಓದುತ್ತಿದ್ದಳು, ಓದುತ್ತಾ ಇದ್ದಳು. Your sister ಅನ್ನುವಂಥದ್ದು ಇಲ್ಲಿ ಸಿಂಗ್ಯುಲರ್ ಸಬ್ಜೆಕ್ಟ್, ನಿನ್ನ ತಂಗಿ ಅಂತ ಏಕವಚನದ ಸಬ್ಜೆಕ್ಟ್, ಆಯಿತಾ? ನಿನ್ನ ತಂಗಿ, your sister. Was studying ವರ್ಬಿನ ING ರೂಪ, ಆಯಿತಾ? ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, was that small red bird singing ಅಂದರೆ ಆ ಸಣ್ಣ ಕೆಂಪು ಹಕ್ಕಿ ಹಾಡುತ್ತಾ ಇತ್ತೆ. ನೋಡಿ, ಸಬ್ಜೆಕ್ಟ್ ಏನು ವಾಕ್ಯದ್ದು? ಬರ್ಡ್ ಅಲ್ವಾ, ಹಕ್ಕಿ. ಯಾಕಂದರೆ ನಾವು ಹಕ್ಕಿ ಬಗ್ಗೆ ಮಾತನಾಡ್ತಿದ್ದೇವೆ. ಬರೀ ಹಕ್ಕಿನಾ? ಅಲ್ಲ. ರೆಡ್ ಬರ್ಡ್, ಕೆಂಪು ಹಕ್ಕಿ. ಬರೀ ಕೆಂಪು ಹಕ್ಕಿನಾ? ಅಲ್ಲ. ಸ್ಮಾಲ್ ರೆಡ್ ಬರ್ಡ್, ಸಣ್ಣ ಕೆಂಪು ಹಕ್ಕಿ. ಬರೀ ಸಣ್ಣ ಕೆಂಪು ಹಕ್ಕಿ ಬಗ್ಗೆ ಮಾತನಾಡ್ತಿದ್ದೇವಾ? ಅಲ್ಲ, ಆ ಸಣ್ಣ ಕೆಂಪು ಹಕ್ಕಿ ಬಗ್ಗೆ ಮಾತನಾಡ್ತಿದ್ದೇವೆ. ದ್ಯಾಟ್. ಹಾಗಾಗಿ that small red bird ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್ ಆಗ್ತದೆ. ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸೊ ವಾಸ್ ಬಂತು, ವಾಸ್ ಬಂತು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್, ಸಿಂಗ್ಯುಲರ್ ಸಬ್ಜೆಕ್ಟ್ ಬಂತು, ಆಮೇಲೆ ಸಿಂಗಿಂಗ್ ವರ್ಬಿನ ING ರೂಪ ಬಂತು. ಅರ್ಥ ಆಯ್ತಾ? ಸರಿ. ನೆಕ್ಸ್ಟ್ ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವಾಸ್ not ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, the driver was not speaking. ಚಾಲಕ ಮಾತನಾಡುತ್ತಾ ಇರಲಿಲ್ಲ ಅಥವಾ ಇದ್ದಿರಲಿಲ್ಲ. The driver was not speaking. ಇಲ್ಲಿ the driver ಅನ್ನುವಂಥದ್ದು ಸಿಂಗ್ಯುಲರ್ ಸಬ್ಜೆಕ್ಟ್, ಆಮೇಲೆ ವಾಸ್ not, was not, ಆಮೇಲೆ ಸ್ಪೀಕಿಂಗ್ ವರ್ಬಿನ ING ರೂಪ. ಸರಿಯಾ? ಕೊನೆಯಲ್ಲಿ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವಾಸ್ ಬರಬೇಕು, ಆಮೇಲೆ ಸಿಂಗ್ಯುಲರ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಉದಾಹರಣೆಗೆ, was his mobile not working ಅಂದರೆ ಅವನ ಅಥವಾ ಆತನ ಮೊಬೈಲ್ ಕೆಲಸ ಮಾಡುತ್ತಾ ಇರಲಿಲ್ಲವೇ?
Was his mobile not working? ಈ ರೀತಿ ವಾಸ್ ಬಂತು, ವಾಸ್ ಬಂತು, ಆಮೇಲೆ his mobile ಅಂದರೆ ಅವನ ಮೊಬೈಲ್, ಆತನ ಮೊಬೈಲ್, ಸಿಂಗ್ಯುಲರ್ ಸಬ್ಜೆಕ್ಟ್. ಆಮೇಲೆ ನಾಟ್ ಬಂತು, ನಾಟ್ ಬಂತು, ವರ್ಬಿನ ING ರೂಪ ಬಂತು, ವರ್ಕಿಂಗ್ ಬಂತು. ಈ ರೀತಿ ಬಂದಾಗ ಅದೊಂದು ನಕಾರಾತ್ಮಕ ಪ್ರಶ್ನೆಯಾಗಿರ್ತದೆ. ಅರ್ಥ ಆಯ್ತಾ? ಸೊ ಸಿಂಗ್ಯುಲರ್ ಸಬ್ಜೆಕ್ಟ್ನ ಸ್ಟ್ರಕ್ಚರ್ ಮುಖ್ಯವಾದದ್ದು, ಯಾಕಂದರೆ ಸಾಮಾನ್ಯವಾಗಿ ಇಂಥ ವಾಕ್ಯಗಳನ್ನೇ ನೀವು ರಚಿಸ್ತಾ ಇರ್ತೀರಿ ಅಲ್ವಾ? ಸೊ ಪ್ರಾಕ್ಟೀಸ್ ಮಾಡಬೇಕು ಇದನ್ನು, ಆಯಿತಾ? ಸರಿ. ಸೊ ನಿಮಗೆ ನಾನು ಈ ವಿಡಿಯೋಲ್ಲಿ ಹೇಳ್ಕೊಟ್ಟಿದ್ದೆಲ್ಲ ಅರ್ಥ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ನೀವು ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಗದಿದ್ದರೆ ವಾಪಸ್ ವಿಡಿಯೋವನ್ನು ನೋಡಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ ಮೇಲೆ ಈ ಎಕ್ಸಸೈಸನ್ನು ಮಾಡಬೇಕು, ಆಯಿತಾ? ಸೊ ಇಲ್ಲಿ ನಾನು ಒಂದಷ್ಟು ವಾಕ್ಯಗಳನ್ನು ಕೊಟ್ಟಿದ್ದೇನೆ. ಈ ವಾಕ್ಯಗಳನ್ನೆಲ್ಲ ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ಸೊ ನೀವು ಹಾಕೋದ್ರಿಂದ ನನಗೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಅರ್ಥ ಆಗಿದೆ, ಎಷ್ಟು ಅರ್ಥ ಆಗಲಿಲ್ಲ, ಎಲ್ಲಿ ನೀವು ತಪ್ಪು ಮಾಡ್ತಿದ್ದೀರಿ ಅಂಥೇಳಿ. ಅದು ನನಗೆ ಗೊತ್ತಾದರೆ ಮುಂದಿನ ಪಾಠಗಳನ್ನು ನಾನು ಹಾಗೆಯೇ ಸರಿ ಮಾಡ್ಕೊಳ್ತಾ ಬರ್ಬೋದು, ನಿಮಗೆ ಅರ್ಥ ಆಗುವಾಗೆ ಹೇಳ್ತಾ ಬರ್ಬೋದು, ಆಯಿತಾ? ಸೊ ವಿಡಿಯೋ ಪಾಸ್ ಮಾಡಿ ಈ ಒಂದು ಎಕ್ಸಸೈಸನ್ನು ಮಾಡಿ. ಇನ್ನೊಂದು ಸ್ವಲ್ಪ ಸೆಕೆಂಡ್ಗಳಲ್ಲಿ ನಾನು ನಿಮಗೆ ಉತ್ತರಗಳನ್ನು ತೋರಿಸ್ತೇನೆ, ಆಯಿತಾ? ಸರಿ, ಇವಿಷ್ಟು ಉತ್ತರಗಳು. ಸೊ ನೀವು ಎಲ್ಲೆಲ್ಲಿ ತಪ್ಪು ಮಾಡಿದ್ರಿ ಅದನ್ನು ನೋಡ್ಕೊಳ್ಳಿ, ಯಾಕೆ ತಪ್ಪು ಮಾಡಿದ್ರಿ ಅದನ್ನು ಕೂಡ ನೋಡ್ಕೊಳ್ಳಿ ಹಾಗೂ ತಿದ್ದುಕೊಳ್ಳಿ, ಸರಿನಾ?